ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ Nethra. ಇವತ್ತು ಎಣ್ಣೆಗಾಯಿ ಪಲ್ಯ ಹೇಗೆ ಮಾಡೋದಂತ ತೋರಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ಒಂದು ಬಾಣಲಿ ಇಟ್ಕೊಂಡಿದ್ದೀನಿ, ಅದಕ್ಕೆ ಒಂದು ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೀನಿ. ಒಂದು ಆರರಿಂದ ಏಳು ಬ್ಯಾಡಗಿ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಇಲ್ಲ ನಿಮ್ಮ ಮೆಣಸಿನ್ಕಾಯಿ ಬೇಡ ಅಂದರೆ ಖಾರ ಪುಡಿ ಆದ್ರೂ ಯೂಸ್ ಮಾಡ್ಬೋದು. ಸ್ವಲ್ಪ ಲೋ ಫ್ಲೇಮಲ್ಲಿ ಲೈಟಾಗಿ ಹುರ್ಕೊತಾ ಇದ್ದೀನಿ. ತುಂಬ ಏನು ಹೆವಿಯಾಗಿ ಹುರ್ಕೋಬೇಕು ಅಂತ ಏನಿಲ್ಲ, ಲೈಟಾಗಿ ಸ್ವಲ್ಪ ಹುರ್ಕೊಳೋಣ. ಜೊತೆಗೆ ಈಗ ಒಂದು ಐದರಿಂದ ಆರು ಈರುಳ್ಳಿ ಹೆಚ್ಕೊಂಡಿದ್ದೀನಿ, ದಪ್ಪಕ್ಕೆ ಹೆಚ್ಕೊಂಡಿದ್ದೀನಿ, ಸಣ್ಣಕ್ಕಲ್ಲ. ಅದನ್ನು ಕೂಡ ಲೈಟಾಗಿ ಹುರ್ಕೊಳ್ಳೋಣ. ಫ್ಲೇಮ್ ನಾನು ಜಾಸ್ತಿ ಹೈ ಮಾಡಿಲ್ಲ, ಲೈಟಾಗಿ ಹುರ್ಕೊಳ್ಳೋಣ. ಹುರಿದು ಹುರಿದು ಕೂಡ ಮಾಡ್ಬೋದು, ಹುರಿದಲ್ಲೇ ಕೂಡ ಮಾಡ್ಬೋದು, ಚೆನ್ನಾಗಿರುತ್ತೆ. ನಮಗೆ ಜಾಸ್ತಿ ಹುರಿದು ಮಾಡಿ ಮಾಡೋದ್ರಿಂದ ಟೇಸ್ಟ್ ಅನಿಸುತ್ತೆ. ಅದಕ್ಕೆ ಟೊಮೊಟೊ ತೊಗೊಂಡಿದ್ದೀನಿ, ಒಂದು ಐದರಿಂದ ಆರು ಇದ್ದಾವೆ ಟೊಮೊಟೊ ಕೂಡ.
ಎರಡನ್ನೂ ಕೂಡ ಲೋ ಫ್ಲೇಮಲ್ಲೇ ಹುರಿತಾ ಇರೋದು.
ಎರಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ.
ನಿಮಗೆ ಖಾರ ಪುಡಿ ಬೇಕಾದರೆ ಯೂಸ್ ಮಾಡ್ಕೋಬೋದು, ಖಾರ ಕಮ್ಮಿ ಅನಿಸಿದರೆ. ನಾನಿಲ್ಲಿ ಬ್ಯಾಡಗಿ ಮೆಣಸಿನ್ಕಾಯಿ ತಗ ತೊಗೊಂಡಿರೋದು, ಮಕ್ಕಳು ತಿನ್ನೋದಲ್ಲ, ಹಂಗಾಗಿ ಖಾರ ಹೆಚ್ಚಿದ್ರೆ ತಿನ್ನಲ್ಲ ಅಂತೇಳಿ ನಾನು ಬ್ಯಾಡಗಿ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಕಮ್ಮಿ ಖಾರ ಇರುತ್ತೆ ಅಂತ. ಬೇಕಾದ್ರೆ ಜೊತೆಗೆ ಇದ್ರ ಜೊತೆಗೆ ಖಾರ ಪುಡಿ ಕೂಡ ಹಾಕ್ಕೊಂಡು ನೀವು ರುಬ್ಕೋಬೋದು. ಈಗ ಬೆಳ್ಳುಳ್ಳಿ ಮತ್ತು ಶುಂಠಿ ತೊಗೊಳ್ತಾ ಇದ್ದೀನಿ, ಎರಡನ್ನೂ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ ಅದನ್ನು ಕೂಡ. ಜೊತೆಗೆ ಚಕ್ಕೆ, ಲವಂಗ, ಏಲಕ್ಕಿ, ಮೆಣಸಿನ್ಕಾಳು ಅವನ್ನು ಕೂಡ ತೊಗೊಂಡಿದ್ದೀನಿ, ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ರುಬ್ಲೆ ಹುರಿಲೇಬೇಕು ಅಂತ ಏನಿಲ್ಲ, ಹಾಗೆ ಬೇಕಾದ್ರೆ ರುಬ್ಕೋಬೋದು. ಈಗ ಜೊತೆಗೆ ಒಂದು ಅರ್ಧ ಹೋಳು ಕಾಯಿಗೆ ತೊಗೊಂಡಿದ್ದೀನಿ, ಅರ್ಧ ಹೋಳಿಗೆ ಜೊತೆಗೆ ಹುಣಸೆಹಣ್ಣು ಹಾಕ್ತಾಯಿದ್ದೀನಿ ಸ್ವಲ್ಪ, ಅದನ್ನು ಕೂಡ ಮಿಕ್ಸ್ ಮಾಡ್ಕೊಳ್ಳೋಣ. ಲೋ ಫ್ಲೇಮಲ್ಲೇ ನಾನು ಮಿಕ್ಸ್ ಮಾಡ್ತಾಯಿದ್ದೀನಿ ನೋಡಿರಿ. ಯಾಕಂದರೆ ನಾನು ಯಾಕೆ ಹೇಳ್ತಾಯಿದ್ದೀನಿ ಆಗ್ಲಾಗ್ಲ ಅಂದರೆ ಅದು ಇವಾಗ ಬೇಗ ಸೀದ್ಬಿಡುತ್ತೆ. ಈಗ ಗ್ಯಾಸ್ ಆಫ್ ಮಾಡಿದ್ದೀನಿ. ಈಗ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ, ಎರಡು ಸ್ಪೂನ್ ಉಪ್ಪು ಹಾಕ್ತಾಯಿದ್ದೀನಿ. ನಾವು ಮತ್ತೆ ಆಮೇಲೆ ಏನೂ ಉಪ್ಪು ಆಗಲಿ ಏನಾಗಲಿ ಹಾಕಲ್ಲ. ಈಗ ರುಬ್ಬೋದ್ರಲ್ಲೇ ಹಾಕಿದರೆ ಈಗ ಬದನೆಕಾಯಿ ಅಥವಾ ಮುಳುಗಾಯಿ ಇದೆ ಇದೆಯಲ್ಲ, ಅದು ಬೇಗ ಚೆನ್ನಾಗಿ ಖಾರ ಉಪ್ಪು ಹುಳಿ ಎಲ್ಲ ಹಿಡ್ಕೊಳ್ಳುತ್ತೆ ಅಂತ ನಾನೀಗ ಧನಿಯಾ ಪುಡಿ ಹಾಕ್ತಾಯಿದ್ದೀನಿ. ಕೆಲವರು ಧನಿಯಾ ಪುಡಿನಾರ ಹಾಕೋಬೋದು, ಇಲ್ಲ ಸಾಂಬಾರು ಪುಡಿನಾರ ಹಾಕ್ಬೋದು. ಎರಡು ಸ್ಪೂನ್ ಹಾಕ್ತಾಯಿದ್ದೀನಿ ನೋಡಿರಿ. ಗ್ಯಾಸ್ ಆಫ್ ಮಾಡಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿಕೊಂಡು ತಣ್ಣಗಾಗುತ್ತೆ. ಇವಾಗ ಮಿಕ್ಸಿಗೆ ಹಾಕ್ಕೊತಾ ಇದ್ದೀನಿ. ಜಾಸ್ತಿ ಪ್ರಮಾಣದಲ್ಲಿ ನಾನು ಹುರಿದಿರೋದ್ರಿಂದ ಮಸಾಲಾನ ಸೊ ಸ್ವಲ್ಪನೇ ಹಾಕ್ಕೊತಾ ಇದ್ದೀನಿ. ಸ್ವಲ್ಪನೇ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡು ರುಬ್ಬ ರುಬ್ಕೊಳ್ಳೋಣ.
ನಾನು ಮುಂಚೆನೇ ತೊಳೆದಿಟ್ಕೊಂಡಿದ್ದೆ ಮುಳುಗಾಯಿನ. ಅದು ದಪ್ಪ ಇದ್ದಾವೆ ಬದನೆಕಾಯಿ ಅಥವಾ ಮುಳುಗಾಯಿ. ನಾಲ್ಕು ಭಾಗ ಮಾಡ್ಕೊಂಡಿದ್ದೆ. ಹುಳ ಇರುತ್ತೆ ಕೆಲವೊಂದು ಕಡೆ, ನೋಡಿಕೊಂಡು ಹೆಚ್ಕೊಳ್ರಿ. ಸ್ವಲ್ಪ ಉಪ್ಪು ಹಾಕಿ ಇಟ್ಟಿದ್ದೆ ನಾನು ಹೆಚ್ಚಿದ ಮೇಲೆ. ಈಗ ನಾಲ್ಕು ಭಾಗ ಕಡೆಗೂ ನಮ್ಗೆ ಎಷ್ಟು ಬೇಕೋ ಅಷ್ಟು ಇದು ಮಾಡಿ ತುಂಬಿಕೊಳ್ರಿ ಮಿಶ್ರಣ, ರುಬ್ಬಿರೋ ಮಿಶ್ರಣನ. ಈ ರೀತಿ ತುಂಬಿದ್ದೀನಿ ನೋಡಿರಿ. ಆ ಥರ ಒಂದೊಂದೇ ತೊಗೊಳ್ರು, ಒಂದು ಸ್ಪೂನಿಂದ ತುಂಬ್ರಿ, ತುಂಬ ಚೆನ್ನಾಗಿರುತ್ತೆ. ನಾವು ಮುಂಚೆನೇ ಉಪ್ಪು ಖಾರ ಎಲ್ಲ ಹಾಕಿರ್ತೀವಲ್ಲ, ಈಗ ಹಾಕೋ ಪ್ರಮ ಏನಿರಲ್ಲ, ಅದೆಲ್ಲ ಚೆನ್ನಾಗಿ ಬೇಯಬೇಕಾದ್ರೆ ಹಿಡ್ಕೊಳ್ಳುತ್ತೆ. ನಾಲ್ಕು ಭಾಗ ಮಾಡಿದ್ದೀನಿ, ನಾಲ್ಕು ಭಾಗ ಕಡೆಗೂ ತುಂಬೋಣ. ಇಷ್ಟು ತುಂಬಿ ಇನ್ನು ಇಷ್ಟು ಉಳಿದಿದೆ ನೋಡಿರಿ ರುಬ್ಬಿರೋ ಮಿಶ್ರಣ. ಈಗ ಒಂದು ಕುಕ್ಕರ್ ತೊಗೊಂಡಿದ್ದೀನಿ. ಬಾಣಲಿಲಿ ಕೂಡ ಮಾಡ್ಬೋದು. ನಂದು ಬದನೆಕಾಯಿ ತುಂಬ ದೊಡ್ಡದಿದೆ, ದಪ್ಪ ಇದ್ದಾವೆ, ಹಾಗಾಗಿ ಬೇಯೋದು ಕಷ್ಟ ಆಗುತ್ತೆ ಅನ್ನೋದಕ್ಕೋಸ್ಕರ ನಾನು ಕುಕ್ಕರ್ ತೊಗೊಂಡಿದ್ದೀನಿ. ಒಂದು ಸ್ವಲ್ಪ ಎಣ್ಣೆಗಾಯಿ ಅಂದಮೇಲೆ ಎಣ್ಣೆ ಜಾಸ್ತಿ ಇರಬೇಕಲ್ಲ, ಹಾಗಾಗಿ ಎಣ್ಣೆ ಪ್ರಮಾಣ ಸ್ವಲ್ಪ ಜಾಸ್ತಿ ತೊಗೊಂಡಿದ್ದೀನಿ. ಮೊದಲಿಗೆ ಸ್ವಲ್ಪ ಸಾಸಿವೆ ಹಾಕ್ತಾಯಿದ್ದೀನಿ, ಕರಿಬೇವು ಕರಿಬೇವು ಹಾಕ್ತಾಯಿದ್ದೀನಿ ಸ್ವಲ್ಪ. ಈಗ ರುಬ್ ಈಗ ತುಂಬಿಟ್ಕೊಂಡಿರುವ ಬದನೆಕಾಯಿ ಅಥವಾ ಮುಳುಗಾಯಿ ಮಿಶ್ರಣ ತುಂಬಿರೋದನ್ನ ಹಾಕ್ತಾಯಿದ್ದೀನಿ. ದಪ್ಪ ಇದೆ ಬದನೆಕಾಯಿ ಮುಳುಗಾಯಿ, ಹಾಗಾಗಿ ನಾನು ಕುಕ್ಕರ್ ತೊಗೊಂಡಿದ್ದೀನಿ. ಸ್ವಲ್ಪ ಸಣ್ಣಕ್ಕಿದ್ದಿದ್ರೆ ನಾನು ಇದರಲ್ಲೇ ಮಾಡ್ತಾಯಿದ್ದೆ, ಬಾಣಲಿಯಲ್ಲೇ ಮಾಡ್ತಾಯಿದ್ದೆ. ಮಕ್ಕಳಿಗೆ ಸ್ಕೂಲಿಗೆ ಬೇರೆ ಟೈಮ್ ಆಗಿತ್ತು, ಹಾಗಾಗಿ ನಾನು ಕುಕ್ಕರಲ್ಲಿ ಮಾಡ್ತಾಯಿದ್ದೀನಿ. ಚೆನ್ನಾಗಿ ಲೈಟಾಗಿ ಫ್ರೈ ಮಾಡ್ಕೊಳ್ಳೋಣ ಎಣ್ಣೆಯಲ್ಲೇ. ಎಣ್ಣೆಯಲ್ಲೂ ಫ್ರೈ ಮಾಡೋದ್ರಿಂದ ಬೇಗ ಬೇಯುತ್ತೆ ಅನ್ನೋದಕ್ಕೋಸ್ಕರ ಅಷ್ಟೇ. ಸಣ್ಣ ಸಣ್ಣವಿದ್ದವು ಅಂದರೆ ನೀವು ಅಷ್ಟೊಂದು ಇದು ಮಾಡೋಂಥದ್ದು ಅವಶ್ಯಕತೆ ಇರಲ್ಲ ಫ್ರೈ ಮಾಡೋಂಥದ್ದು. ಈಗ ಅದಕ್ಕೆ ಮಿದು ರುಬ್ಬಿರೋ ಉಳಿದಿರೋ ಮಿಶ್ರಣ ಇದೆಯಲ್ಲ ರುಬ್ಬಿದ್ದು, ಆ ಮಿಶ್ರಣ ಹಾಕ್ಕೊತಾ ಇದ್ದೀನಿ. ಹೆಚ್ಚಿಗೆ ನೀರು ಹಾಕ್ತಾಯಿಲ್ಲ. ರುಬ್ಬಿರೋ ಮಿಶ್ರಣ ಜಾರ್ ಏನಿದೆ ಅದು ಜಾರಲ್ಲಿ ತೊಳೆದಿರೋ ನೀರು ಇದೆಯಲ್ಲ ಅದಷ್ಟೇ ನಾನು ಹಾಕ್ತಾಯಿರೋದು, ಮತ್ತು ಅದ್ರ ಮೇಲೆ ನೀರು ಹಾಕ್ತಾಯಿಲ್ಲ. ಚೆನ್ನಾಗಾಗುತ್ತೆ, ಜಾಸ್ತಿ ನೀರು ಹಾಕು ಹಾಕೋಣಕ್ಕೆ ಹೋಗ್ಬೇಡ್ರಿ, ಗ್ರೇವಿ ತೆಳ್ಳಗಾಗ್ಬಿಡುತ್ತೆ. ಇಷ್ಟೇ ಪ್ರಮಾಣ ಸಾಕು, ಗಟ್ಟಿ ಇದ್ದರೆ ಚೆನ್ನಾಗಿ ಎಣ್ಗಾಯಿಗೆ. ಈಗ ಒಂದು ಪಾನ್ ಮುಚ್ತಾ ಇದ್ದೀನಿ, ಒಂದು ವಿಷಲ್ ಆದರೆ ಸಾಕು. ನೋಡಿರಿ ಎಷ್ಟು ಚೆನ್ನಾಗಾಗಿದೆ. ಒಮ್ಮೆ ಚಪಾತಿಗಾಗಲಿ ರೊಟ್ಟಿಗಾಗಲಿ ಮಾಡ್ಕೊಳ್ರಿ, ತುಂಬ ಚೆನ್ನಾಗಿರುತ್ತೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಚೆನ್ನಾಗಿದ್ದರೆ ಕಾಮೆಂಟ್ ಮಾಡಿರಿ. ಏನಾರು ತಪ್ಪಿದರೆ ಪ್ಲೀಸ್ ಕಾಮೆಂಟ್ ಮಾಡಿ ಹೇಳಿ. ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ.